ನಮಸ್ತೆ ವೀಕ್ಷಕರೇ. ಮುಖ್ಯವಾಗಿ ಯೋಗ ಅನ್ನುವಂತಹ ಕಾನ್ಸೆಪ್ಟನ್ನು ತಗೊಂಡ್ರೆ ಇಡೀ ವಿಶ್ವಕ್ಕೆ ಯೋಗದ ಬಗ್ಗೆ ತಿಳಿಸ್ಕೊಟ್ಟಿರುವಂಥದ್ದು ಭಾರತ, ಭಾರತೀಯರು. ಆದರೆ ಯೋಗ ಎಲ್ಲೋ ಒಂದು ಕಡೆ ಭಾರತದಲ್ಲಿ ಮರೆಮಾಚ್ತಾ ಇದೆ, ಎಲ್ಲೋ ಒಂದು ಕಡೆ ಯೋಗದ ವಿಚಾರ ಕಳೆದು ಹೋಗ್ತಾ ಇದೆ. ಬೇರೆ ವಿಶ್ವದಲ್ಲಿ ಸಾಕಷ್ಟು ಬೇರೆ ಬೇರೆ ದೇಶಗಳು ಯೋಗವನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಫಾಲೋ ಮಾಡ್ತಾ ಇದ್ದಾರೆ, ಅದರಿಂದ ಆರೋಗ್ಯ ಸಮಸ್ಯೆಗಳನ್ನು ಸುಧಾರಿಸ್ಕೊಳ್ತಾ ಇದ್ದಾರೆ. ಆದರೆ ಭಾರತೀಯರು ಎಲ್ಲೋ ಒಂದು ಕಡೆ ಯೋಗದ ವಿಚಾರದಲ್ಲಿ ಮಾಹಿತಿ ಭಾರತೀಯರಿಗೆ ಕಡಿಮೆ ಇದೆ, ಹಾಗೇನೆ ಒಂದಿಷ್ಟು ಜನರು ಯೋಗದ ವಿಚಾರದಿಂದ ದೂರ ಇದ್ದಾರೆ. ಹಾಗಾದ್ರೆ ಯೋಗ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಮ್ಮ ದೇಹದಲ್ಲಿ ಆರೋಗ್ಯವನ್ನ ಯಾವ ರೀತಿಯಾಗಿ ಸುಧಾರಿಸ್ಕೊಳ್ಬೋದು, ಹಾಗೇನೆ ಯೋಗವನ್ನ ಫಾಲೋ ಮಾಡೋದ್ರಿಂದ, ಪ್ರತಿನಿತ್ಯ ಯೋಗ ಮಾಡೋದ್ರಿಂದ ಯಾವ ರೀತಿಯಾದಂತಹ ಆರೋಗ್ಯ ಸುಧಾರಣೆಯನ್ನ ನಮ್ಮಲ್ಲಿ ನಾವು ಕಂಡುಕೋಬಹುದು, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಅಭಿಷೇಕ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾನು ಆಗಲೇ ಹೇಳಿದಾಗೆ ಭಾರತ ಇಡೀ ದೇ ವಿಶ್ವಕ್ಕೆ ಯೋಗವನ್ನ ತಿಳಿಸ್ಕೊಟ್ಟಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಭಾರತದಲ್ಲಿ ಭಾರತೀಯರು ಯೋಗವನ್ನ ಕಮ್ಮಿ ಮಾಡ್ತಾರೆ ಮತ್ತೆ ಯೋಗದ ಪ್ರಯೋಜನಗಳನ್ನ ಕಡಿಮೆ ಪಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇನಾಗೊಂದು ಗಾದೆಯಿಂದ ಶುರು ಮಾಡ್ತೇನೆ, ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ. ಎಲ್ಲರೂ ಅಂದ್ಕೊಳ್ತಾರೆ ಮನೆ ಹತ್ತಿರ ಇದೆ ಅಂತ ಹೇಳಿದ್ರೆ ಅದು ಮದ್ದಲ್ಲ ಅಂತೇಳಿ. ಬಟ್ ತುಂಬ ಒಂದು ಒಳ್ಳೆಯದು. ನನ್ನ ಹತ್ರ ಎಲ್ಲ ಕೇಳಿದರೆ ನಾನು ಎಷ್ಟರಲ್ಲಿ ನಾನು ಮೆಡಿಸಿನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ಯಾವುದು ಒಳ್ಳೇದು ಕೇಳಿದ್ರೆ ನಾನು ಹೇಳ್ತೇನೆ, ನಾನು ಕಣ್ಣು ಮುಚ್ಕೊಂಡು ಹೇಳ್ತೇನೆ ಅದು ಯೋಗ ಅಂತ. ಎಂತಕ್ಕಂದರೆ ನಮಗೆ ಜನರಲ್ ಒಂದು ಮೇನ್ ಕಾನ್ಸೆಪ್ಟ್ ಇತ್ತು, ಯೋಗ ಅಂದರೆ ಬೇರೆ ಏನಿಲ್ಲ, ಆಸನ, ಯೋಗಾಸನ ಅದು ಇದು ಅಂತೇಳಿ. ಬಟ್ ಅಷ್ಟಾಂಗ ಯೋಗದಲ್ಲಿ ಹೇಗೆ ಇದು ಮಾಡ್ತಾನೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧಾರಣ, ಧ್ಯಾನ, ಸಮಾಧಿ, ಈ ರೀತಿ ಅಷ್ಟಾಂಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ಯೋಗ ಇದೆ ಅಂತೇಳಿ. ಎಲ್ಲರ ತಲೆಯಲ್ಲಿ ಬಂದದ್ದು ಆಸನಗಳು ಮಾತ್ರ ಅಂತೇಳಿ, ಆದರೆ ಬೇರೆ ಎಲ್ಲ ಇದೆ. ಶೌಚ, ಸಂತೋಷ, ಸುಖ, ಲಾಭ ಅಂತ ಹೇಳ್ತಾರೆ ಇದು ಯಮ ನಿಯಮದಲ್ಲಿ. ಸೊ ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾವು ಅದನ್ನು ಯೋಗವನ್ನು ವರ್ಣನೆ ಮಾಡ್ತಾರೆ. ಮತ್ತು ಯೋಗ ಒಂದು ಒಂದು ಬಾಡಿ ಕಂಪ್ಲೀಟ್ ಆಗಿ ಒಂದು ಬಾಡಿಯನ್ನು ಕಂಪ್ಲೀಟ್ ಸಂಪೂರ್ಣತ್ವ ಅಂತ ಹೇಳ್ತಾರೆ. ಸಂಪೂರ್ಣತೆ ಯಾವಾಗ ಬರ್ತದೆ ಅಂದರೆ ಯೋಗದಿಂದ ಬರ್ತದೆ. ಮತ್ತು ಇನ್ನೊಂದು ಹೇಳಿದರೆ ಮೆಡಿಸಿನಲ್ ವೈಸಲ್ಲಿ ಯೋಗ ಒಂದು ಒಳ್ಳೆಯ ಒಂದು ಟ್ರೀಟ್ಮೆಂಟು, ಯೋಗ ಒಂದು ಒಳ್ಳೆಯ ಚಿಕಿತ್ಸೆ. ಯಾಕಂತ ಹೇಳಿದರೆ ಯೋಗವನ್ನು ಯಾವುದೇ ರೀತಿಯಲ್ಲಿ ಒಂದು ಪ್ರಾಬ್ಲಮ್ ಇದ್ದಾಗ ಬಿ ಪಿ ಇರಲಿ, ಶುಗರ್ ಇರಲಿ, ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲಿ, ಅಥವಾ ಬೇರೆ ಏನೇ ಇವನ್ ಫೀಮೇಲ್ಸಿಗೆ ಬರೋ ಪೀರಿಯಡ್ಸ್ ಪ್ರಾಬ್ಲಮ್ ಇರಲಿ, ಪಿ ಸಿ ಒ ಡಿ ಆಗಲಿ, ಪಿ ಸಿ ಒಸ್ಗಳಾಗಲಿ, ಅಥವಾ ಬೇರೆ ಇವನ್ ಥೈರಾಯ್ಡ್ ಪ್ರಾಬ್ಲಮ್ಗಳು, ಇದೆಲ್ಲ ಈಗ ಬರುವಂಥದ್ದು ಲೈಫ್ ಸ್ಟೈಲ್ ಡಿಸೀಸು. ನಾವೀಗ ನೋಡಿದರೆ ಈಗ ಒಂದು ಬರುವಂಥ ಒಂದು fifty to ten ninety percent ಡಿಸೀಸ್ಗಳು ಯಾವುದೆಲ್ಲ ನೋಡಿದರೆ ಆಲ್ಮೋಸ್ಟ್ ಎಲ್ಲ ಲೈಫ್ ಸ್ಟೈಲ್ ಚೇಂಜಸ್ ಆಗಿರುವಂಥದ್ದು ಡಿಸೀಸ್ಗಳು. ಒಂದು ಮೇನಾಗಿ ಹೇಳ್ತಾ ಹೋಗ್ತೇನೆ, ಒಂದು ಶುಗರು, ಬಿ ಪಿ ಶುಗರು, ಮತ್ತು ಇನ್ನೊಂದು ಲ ಅದು ಲಿವರ್ ಇಶ್ಯೂಸು, ಫ್ಯಾಟಿ ಲಿವರ್ ಆಗಿರಲಿ, ಅಥವಾ ಬೇರೆ ಕಿಡ್ನಿ ಇಶ್ಯೂಸ್ಗಳಾಗಿರಲಿ, ಅಥವಾ ಇದರಿಂದ ಹೆಡ್ಡೇಕ್ ಆಗಲಿ, ಮೈಗ್ರೇನ್ಗಳಾಗಿರಲಿ, ಅಥವಾ ಥೈರಾಯ್ಡ್ ಇಶ್ಯೂಸ್ಗಳು. ಮೇನ್ ಬರುವಂಥದ್ದು ಸ್ಟ್ರೆಸ್ ಪ್ರಾಬ್ಲಮಿಂದ ಬರುವಂಥ ಡಿಸೀಸ್ಗಳು. ಇದನ್ನು ನಾವು ಯಾವತ್ತೂ ಸ್ಟ್ರೆಸ್ ಬಾರ್ನ್ ಡಿಸೀಸ್ ಅಂತ ಹೇಳ್ತೇವೆ ನಮ್ಮ ಯೋಗದಲ್ಲಿ. So I A Y T, international approach of in integral approach of yoga therapy ಅಂತ ಹೇಳ್ತೇವೆ. ಅದ್ರಲ್ಲಿ ನಾವು ಸ್ಟ್ರೆಸ್ ಬಾರ್ನ್ ಡಿಸೀಸ್ ಅಂತ ಹೇಳ್ತೇವೆ ಇದು ಮೇನಾಗಿ. ಸೊ ಇದನ್ನು ಯಾವ ಥರ ಅಂತ ಹೇಳಿದರೆ ಬಾಡಿಯನ್ನು ಸ್ಟ್ರೆಸ್ಸಿಂದ ಬರುವಂಥದ್ದು, ನಮ್ಮ ಬಾಡಿಯನ್ನು ಸ್ಟ್ರೆಸ್ಸನ್ನು ಕಮ್ಮಿ ಮಾಡಿಕೊಂಡು ನಮ್ಮಲ್ಲಿರೋ ಹಾರ್ಮೋನ್ಸನ್ನು ಪ್ರಾಪರಾಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು. ನಮ್ಮ ಮೈ ಮೈಂಡ್ ಯಾವಾಗ ರಿಲ್ಯಾಕ್ಸ್ ಆಗ್ತದೆ, ನಮ್ಮ ಬಾಡಿ ಯಾವಾಗ ಪೀಸ್ಫುಲ್ಲಾಗಿ ಪ್ರಾಪರಾಗಿ ವರ್ಕಿಂಗ್ ಮಾಡೋಕ್ಕೆ ಶುರು ಆಗುತ್ತೆ, ಆಗ ನಮ್ಮ ಬಾಡಿ ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗುತ್ತೆ. ಸೊ ಮೇನಾಗಿ ಯೋಗ ಇಂಥದಕ್ಕೆಲ್ಲ ಯೂಸ್ ಆಗ್ತದೆ ಜನರಿಗೆ. ಕೆಲವೊಂದು ಇಲ್ಲ ಯೋಗ ಅಂದರೆ ಜಸ್ಟ್ ನಿಮಗೆ ಜಸ್ಟ್ ಬಾಡಿ ಸ್ವಲ್ಪ ಇದಾಗ್ತದೆ, ಫ್ಲೆಕ್ಸಿಬಿಲಿಟಿ ಅಂತ ಏನು ಅಂದ್ಕೊಂಡಿದ್ದಾರ ಅದು ಕಂಪ್ಲೀಟಾಗಿ ರಾಂಗ್ ಕಾನ್ಸೆಪ್ಟು. ಅದೆಲ್ಲ ಯಾರಿಗೆ ಗೊತ್ತಾಗಿದೆ ಅಂದರೆ ಈಗ ಇಂಡಿಯನ್ಸ್ ಬಿಟ್ಟು ಬಾಕಿಯವರೆಲ್ಲರಿಗೂ ಗೊತ್ತಾಗಿದೆ. ಅದೇ ಟೈಮಲ್ಲಿ ಇಂಡಿಯನ್ಸ್ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಅವರಿಗೆ. ಹಾಂ, ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ, ಹಾಂ ಇದು ಏನಿಲ್ಲ, ಜಸ್ಟ್ ಎಲ್ಲ ಹೇಳ್ತಾರೆ ಓಂಕಾರ, ಜಸ್ಟ್ ಓಂಕಾರ ಮಾಡಿ ಶ್ವಾಸ ಬಿಡಿ ಶ್ವಾಸ ಬಿಡಿ ಅಂತೇಳಿ. ಸೊ ಕೆಲವರು ಅದ್ರ ಬಗ್ಗೆ ಸ್ವಲ್ಪ ದೂರಾಗಿ ಕೀಳರಿಮೆಯಾಗಿ ಮಾತಾಡೋರು ಉಂಟು. ಬಟ್ ಒಂದು ತುಂಬ ಒಂದು ಅದ್ಭುತ ಅಂದರೆ ಇಂಡಿಯಾಗೆ, ವಿಶ್ವಕ್ಕೆ ಇಂಡಿಯಾ ಕೊಟ್ಟಿರೋ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ಅದು ಯೋಗ ಮಾತ್ರ.
ಯೋಗ, ಹೌದು ಹೌದು.
ಓಕೆ.
ಎಲ್ಲೋ ಒಂದು ಕಡೆ ಯೋಗ ಮತ್ತು ಮೆಡಿಟೇಷನ್ಗೆ ಏನು ವ್ಯತ್ಯಾಸ ಇದೆ? ನಮ್ಮ ಮಾನಸಿಕ ಏನು ಅಸ್ವಸ್ಥತೆ ಇರ್ಬೋದು ಅಥವಾ ಮಾನಸಿಕ ಆರೋಗ್ಯಕ್ಕೂ ಕೂಡ ಯೋಗ ಯಾವ ರೀತಿಯಾಗಿ ಮದ್ದಾಗುತ್ತೆ ಅನ್ನುವಂಥದ್ದು ಒಂದಿಷ್ಟು ಜನರಿಗೆ ಕುತೂಹಲ ಇದೆ. ಇದ್ರ ಬಗ್ಗೆ ಏನಂತೀರಾ?
ಹಾಂ, ಮನಃ ಪ್ರಶಮನಯ ಯೋಗ ಅಂತ ಹೇಳ್ತೇವೆ. ಅಂದರೆ ಮನಸ್ಸು ಯಾವಾಗ ಶಾಂತತೆಯಲ್ಲಿರ್ತೇವೆ ಅದು ಯೋಗ ಅಂತ ಹೇಳ್ತಾರೆ. ಅಂದರೆ ಮನಸ್ಸು ಯಾವಾಗಲೂ ಪೀಸ್ಫುಲ್ ಆಗಿರುವಂಥದ್ದು, ಯಾವುದೇ ರೀತಿಯ ಸ್ಟ್ರೆಸ್ ಬರದೇ ಇರುವಂಥದ್ದು ಕೂಡ ಯೋಗ ಅಂತ. ಬಾಡಿಯಲ್ಲಿ ಕೆಲವರು ಹೇಳ್ತಾರೆ ಏನು ಮೆಡಿಟೇಷನ್ ಏನು ಸುಮ್ಮನೆ ಬ್ರೀದಿಂಗನ್ನು ಸುಟ್ಕೊಂಡು ತಗೊಂಡು ಬಿಟ್ಟರೆ ಅಂತ. ನೋಡಿ, ನಮ್ಮ ಬಾಡಿಯನ್ನು ಅಥವಾ ನಮ್ಮ ಬಾಡಿಯಲ್ಲಿ ಗೊತ್ತಿಲ್ಲದೆ ಇನ್ವಾಲೆಂಟ್ರಿ ಆಗೋದು ಆ್ಯಕ್ಷನ್ಸ್ ಆಗುವಂಥದ್ದು ಮೇನಾಗಿ ಬ್ರೀದಿಂಗು. ಜಸ್ಟ್ ನೋಡಿ, ನೀವು ಒಂದು ಒಂದು ನಿಮಿಷ ಜಸ್ಟ್ ನೀವು ಮೂಗು ಮುಚ್ಕೊಂಡಿಲ್ಲ ಅಂದರೆ ನಿಮಗೆ ತುಂಬ ಹೊತ್ತು ಮೂಗು ಮುಚ್ಕೊಂಡು ನಿಮ್ಮ ಇದು ಕಂಪ್ಲೀಟಾಗಿ ನೇಸಲ್ಸನ್ನು ಇದು ಕ್ಲೋಸ್ ಮಾಡಿಕೊಂಡು ನಿಮಗೆ ಇರೋಕ್ಕಾಗೋದಿಲ್ಲ. ಸೊ ಅದರ ಅರ್ಥ ಏನು, ನಮ್ಮ ಎನರ್ಜಿ, ನಮ್ಮ ಪ್ರಾಣ ನಮ್ಮ ಇದು ಇನ್ಹೇಲೇಷನ್ಸ್ ಮತ್ತು ಎಕ್ಸಲೇಷನ್ಸಲ್ಲಿದೆ. ಸೊ ಏನಾಗ ಆಸನಗಳು ಮಾಡಿ ಆಗಲಿ, ಪ್ರಾರಣ ಅದು ಯೋ ಧ್ಯಾನ ಧ್ಯಾನ ಮಾಡುವಂಥದ್ದಾಗಲಿ, ಅಥವಾ ಪ್ರತ್ಯಾಹಾರ ಮಾಡುವಂಥದ್ದಾಗಲಿ, ಧಾರಣ ಮಾಡುವಂಥದ್ದಾಗಲಿ, ಸಮಾಧಿ ಸ್ಟೇಟ್ ಅಂತಾಗಲಿ, ಇದೆಲ್ಲ ನಮ್ಮ ಬಾಡಿಯನ್ನು ಕಂಟ್ರೋಲ್ ಆಗಿರುವಂಥದ್ದು ಧ್ಯಾನ. ಅದು ಕಂಪ್ಲೀಟಾಗಿ ಅಂದರೆ ಮೆಡಿಟೇಷನ್ಸ್, ಅಂದರೆ ನಾರ್ಮಲ್ ಬ್ರೀದಿಂಗನ್ನು ಮಾಡುವಂಥದ್ದು. ಮತ್ತು ಏಕಚಿತ್ತತೆ ಅಂತ ಹೇಳ್ತೇವೆ, ಯಾವಾಗಲೂ ಒಂದೇ ಕಡೆ ಗಮನ ಕೊಡುವಂಥದ್ದು. ಸೊ ಯೂಶ್ವಲಿ ಈಗಂತೂ ಎಲ್ಲರೂ ಮಲ್ಟಿಪಲ್ ಆಗಿ ಯಾವುದೂ ಕೂಡ ಒಂದು ಕಡೆ ಗಮನ ಕೊಟ್ಟು ಮಾಡೋದಿಲ್ಲ. ಆಫೀಸಲ್ಲಿದ್ದಾಗ ನಾನು ಅದೇನು ಮಾಡಬೇಕು ಇದೇನು ಮಾಡಬೇಕು ಚಿಂತೆ, ಊಟ ಮಾಡುವಾಗ ಟಿ ವಿ ನೋಡುವಂಥದ್ದು, ಇಲ್ಲಿಂದ ಮಾತಾಡುವಂಥದ್ದು. ಸೊ ಬೇರೆ ಬೇರೆ ರೀತಿಯಿಂದ ಮನಸ್ಸನ್ನು ಯಾವಾಗ ಒಂದು ಏಕಚಿತ್ತತೆಗೆ ತೊಗೊಂಡು ಬರ್ತೇವೆ, ಆಗ ನಿಮಗೆ ನಮ್ಮ ಬಾಡಿಯಲ್ಲಿ ನಮ್ಮ ಬಾಡಿ ಹೀಲಿಂಗ್ ಶುರು ಆಗ್ತದೆ. ಇವನ್ ಬಾಡಿಯಲ್ಲಿ ನಾವು ಮಾಡುವಂಥ ಕೆಲವು ಕೆಲವು ಪ್ರಾಬ್ಲಮ್ಸ್ ಎಲ್ಲ ಇರ್ತದಲ್ಲ, ಹಾರ್ಟ್ ಪ್ರಾಬ್ಲಮ್ಸ್ ಮೇನಾಗಿ, ಬಿ ಪಿ ಮೇನಾಗಿ ಹೈಪರ್ ಟೆನ್ಷನ್ ಪ್ರಾಬ್ಲಮ್ಸ್ ಈಗ ಬರುವಂಥದ್ದು ಕೂಡ ಅಷ್ಟೇ. ಅವರು ಅವರ ಬ್ರೀದಿಂಗ್ ಪ್ರಾಬ್ಲಮ್ ಇಂಪ್ರಾಪರ್ ಇರ್ತದೆ, ಮತ್ತು ಅವರ ಫುಡ್ ಇಂಪ್ರಾಪರ್ ಇರ್ತದೆ. ಕೆಲವೊಂದು ಫುಡ್ಡು ಕೂಡ ಅಷ್ಟೇ, ಅವ್ನು ತಗೊಂಡಾಗ ಬ್ರೀದಿಂಗ್ ಮೇಲೆ ಚೇಂಜಸ್ ಆಗಿಬಿಡುತ್ತೆ. ಸೊ ಅದನ್ನು ಬ್ರೀದಿಂಗನ್ನು ಕೂಡ ಸ್ಲೋ ಮಾಡುವಂಥದ್ದು ಮತ್ತು ಒಂದೇ ರೀತಿಯಲ್ಲಿ ಕೂಡ ಮೆಡಿಟೇಷನ್ ಮಾಡೋದು ಸೊ ತುಂಬ ಒಳ್ಳೆಯದು. ತುಂಬ ಒಳ್ಳೆಯದಂದರೆ ಕೆಲವೊಂದು ಇವನ್ ಆರ್ಥ್ರೈಟಿಸ್ ಅಂತ ಕೆಲವೊಂದು ಕಂಡೀಷನ್ಸಿಗೆ, ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಕಂಡೀಷನ್ಸಿಗೆ ಕೂಡ ತುಂಬ ಒಳ್ಳೆಯದು ಇವನ್ ಮೆಡಿಟೇಷನ್ಸ್ ಮಾಡೋದ್ರಿಂದ. ಮತ್ತು ಬಾಡಿ ಕಂಪ್ಲೀಟಾಗಿ ಫ್ರೀ ಆಗ್ತದೆ, ಆಟೋಮೆಟಿಕ್ಕಾಗಿ ಬಾಡಿಯಲ್ಲಿ ಫ್ರೀ ಆಗ್ತದೆ. Even female problems, P C O D, P C O S ಆಗಲಿ, ಇಂಥದ್ದೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಬರುವಂಥದ್ದು, ಥೈರಾಯ್ಡ್ ಇಶ್ಯೂಸ್ ಆಗಲಿ, ಈ ಹಾರ್ಮೋನಲ್ ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಾರ್ಮಲಾಗಿ ಮಾಡ್ತಾ ಬಂದಷ್ಟು ಬಾಡಿ ಕಂಪ್ಲೀಟಾಗಿ ಒಂದು ಒಳ್ಳೆಯ ಒಂದು ಒಳ್ಳೆ ನಾರ್ಮಲ್ ಸ್ಟೇಟಿಗೆ ಬರ್ತದೆ ಅನ್ನೋದು ಅಭಿಪ್ರಾಯ.
ಓಕೆ, ಇನ್ನೊಂದಿಷ್ಟು ಜನರಿಗೆ ಯೋಗ ಯಾವ ಸಮಯದಲ್ಲಿ ಮಾಡಬೇಕು, ಊಟ ಆದ ನಂತರ ಯೋಗ ಮಾಡ್ಬೋದಾ ಅಥವಾ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಯೋಗವನ್ನು ಮಾಡಲಿಕ್ಕೆ ಸರಿಯಾದ ಸಮಯನ, ಅಥವಾ ಸಂಜೆ ಮಾಡಿದ್ರೆ ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಬೆಳಗ್ಗೆ ಮಾಡಿದರೆ ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದಾ, ಇಂಥದ್ದೆಲ್ಲ ಒಂದು ಗೊಂದಲ ಇದೆ. ಅಥವಾ ದಿನಕ್ಕೆ ಎಷ್ಟು ಹೊತ್ತು ನಾವು ಯೋಗವನ್ನು ಮಾಡಬೇಕು ಅಂತ ಒಂದಿಷ್ಟು ಜನರಿಗೆ ಗೊಂದಲ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಮೇನಾಗಿ ಬೆಳಿಗ್ಗೆ ಬೆಳಿಗ್ಗೆ ಅಂತಲೇ ನಾವು ಹೇಳ್ತೇವೆ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವಾಗಲೂ ಏನು ಕೆಲಸ ಮಾಡ್ತೇವೆ ಅದು ಸಿದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ಮಾರ್ನಿಂಗ್ ನಿಮ್ಮ ಒಂದು ಬ್ರಹ್ಮ ಮುಹೂರ್ತ ಅಂದರೆ ನಿಮ್ಮ ಯೂಶ್ವಲಿ ಈಗ ಹೇಳಬೇಕಂದ್ರೆ ನಾಲ್ಕೂವರೆಯಿಂದ ಐದೂವರೆ ಆರು ಗಂಟೆ ಟೈಮಲ್ಲಿ ಬ್ರಹ್ಮ ಮುಹೂರ್ತ ಟೈಮ್. ಸೊ ಆ ಟೈಮಲ್ಲಿ ನಾವು ಯೋಗವನ್ನು ಶುರು ಮಾಡಿದಷ್ಟು ನಿಮಗೆ ತುಂಬ ಹೆಲ್ಪ್ ಆಗಲಿಕ್ಕೆ ಶುರು ಆಗ್ತದೆ. ಅಂದರೆ ನಿಮ್ಮ ಬಾಡಿಯಲ್ಲಿ ಏನು ಬಾಡಿ ಕಾಮ್ನೆಸ್ ಆಗಲಿಕ್ಕೆ ಶುರು ಆಗ್ತದೆ, ಬ್ರೀದಿಂಗ್ ಸ್ಲೋ ಆಗಲಿಕ್ಕೆ ಶುರು ಆಗ್ತದೆ. ಮತ್ತು ಇನ್ನೊಂದು ಟೈಮ್ ಏನಂತ ಹೇಳಿದ್ರೆ, ಇನ್ನೊಂದು ಕೆಲವರು ಮಾಡೋದು ಕೆಲವೊಂದು ತಪ್ಪು ಅಂತ ಹೇಳಿದ್ರೆ ನೀರು ಕುಡಿದು ಸಡನ್ನಾಗಿ ಬಂದು ಯೋಗ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಏನಂದರೆ ಸಡನ್ನಾಗಿ ಇನ್ನೊಂದು ರಾಂಗ್ ಮಾಡುವಂಥದ್ದು, ಯೋಗ ಎಲ್ಲ ಮಾಡಿದ ಕೂಡಲೇ ಹೋಗಿ ನೀರು ಕುಡಿತಾರೆ. ಸೊ ಇದೇನಾಗುತ್ತೆ, ಬಾಡಿಯಲ್ಲಿ ಒಂದು ಯೋಗ ಮಾಡಿದಾಗ ಒಂದು ಬಾಡಿಯಲ್ಲಿ ಟೆಂಪರೇಚರ್ ಚೇಂಜ್ ಆಗಿರುವಂಥದ್ದು ಇರುತ್ತೆ. ಆದಮೇಲೆ ಯೋಗ ಮಾಡಿದ ಕೂಡಲೇ ನೀರು ಕುಡಿದಾಗ ನೀರಿಗೊಂದು ಟೆಂಪರೇಚರ್, ನಮ್ಮ ಬಾಡಿಗೊಂದು ಟೆಂಪರೇಚರ್ ಚೇಂಜಸ್ ಆಗಿಬಿಡುತ್ತೆ. ಸೊ ಇದೆಲ್ಲ ಕೆಲವೊಂದು ತಪ್ಪುಗಳು ಮಾಡೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಯೋಗ ಆದಮೇಲೆ ಹಾಂ ಯೋಗ ಆಯಿತು ಇನ್ನು ಹಸಿವೆ ಆಗ್ತಾಯಿದೆ ಅಂತೇಳಿ ಊಟ ಮಾಡೋರಿದ್ದಾರೆ, ಇಲ್ಲೊಂದು ತಿಂಡಿ ತಿನ್ನೋರಿದ್ದಾರೆ. ಅದೆಲ್ಲ ಆ್ಯಕ್ಚುಲಿ ರಾಂಗ್ ಕಾನ್ಸೆಪ್ಟ್. ಅದು ಆ್ಯಕ್ಚುಲಿ ನಾವೊಂದು ಕೆಲಸವನ್ನು ಮಾಡ್ತಿದ್ದಾಗ ಅಂದಾಗ ಅದು ಇನ್ನೊಂದು ಕೆಲಸ ಮಾಡುವಾಗ ಅದಕ್ಕೊಂದು ಗ್ಯಾಪ್ ಅಂತ ಇದೆ. ಸೊ ಏನು ಅದು ಹೀಲಿಂಗ್ ಆಗ್ತಾ ಇರುವಂಥದ್ದು ಬಾಡಿಯಲ್ಲಿ, ಅದರದ್ದೊಂದು vibration, positive vibrations around twenty minutes ಅದು ಹಾಗೆ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಬೇರೆ ಫುಡ್ ತಗೊಳ್ಳುವಂಥದ್ದಾಗಲಿ ಏನಿರಲಿ, ಇವನ್ ಮತ್ತು ಸಡನ್ನಾಗಿ ಯೋಗ ಮಾಡಿದ ಕೂಡಲೇ ಸ್ನಾನಕ್ಕೆ ಹೋಗುವರಿದ್ದಾರೆ, ಇಲ್ಲಾಂದರೆ ಸ್ನಾನ ಮಾಡಿ ಸಡನ್ನಾಗಿ ಬಂದು ಯೋಗ ಮಾಡುವರಿದ್ದಾರೆ. ಸೊ ಇಂಥದ್ದೆಲ್ಲ ಎಣ್ಣೆ ಬೇರೆ ಏನಾದರೂ ಕೆಲಸ ಇದ್ದಾಗ ಕೂಡ ಇದೊಂದು twenty ten to twenty minutes gap ಕೊಡಬೇಕು ಮೇನಾಗಿ. ಮತ್ತು ಇನ್ನೊಂದೇನಿದೆ, ಫಸ್ಟ್ ಅವರು ಹೇಳ್ತಾರೆ ಅವ್ರದ್ದು ಆರ್ಡ್ರ್ ಚೇಂಜ್ ಮಾಡಿಬಿಡ್ತಾರೆ. ಫಸ್ಟ್ ಅವರು ಮೆಡಿಟೇಷನ್ ಮಾಡಿ ಮತ್ತೆ ಆಸನ ಮಾಡೋರು ಇರ್ತಾರೆ. ಸೊ ಇದನ್ನೆಲ್ಲ ಏನಂದರೆ ಫಸ್ಟ್ ಅವರು ಮೆಡಿಟೇಷನ್ ಮಾಡೋದಕ್ಕಿಂತ ಮುಂಚೆ ಕ್ರಿಯಾ ಅಂತ ಹೇಳ್ತಾರೆ. ಕ್ರಿಯಾದಲ್ಲಿ ಇವನ್ನು ಷಟ್ಕರ್ಮ ಅಂತೇಳಿ ಒಂದು ಪ್ರಾಬ್ಲಮ್ ಹಠಯೋಗದಲ್ಲಿ ಹೇಳ್ತಾರೆ. ಮೇಧಶ್ಲೇಷ ಅಧಿಕ ಪೂರ್ವ ಷಟ್ಕರ್ಮಾಣಿ ಸಮಾಚರಿತ್ ಅನ್ಯಸ್ತು ನಾಚಾರಿತ್ತಾಣಿ ದೋಷಣಂ ಸಮಭಾವತಃ ಅಂತ. ಅಂದರೆ ಯಾವಾಗ ಆಸನ ಮಾಡೋದಕ್ಕಿಂತ ಮುಂಚೆ ನಾವು ಕ್ರಿಯೆಗಳನ್ನು ಮಾಡಿ ನಂತರ ಯೋಗಾಸನವನ್ನು ಮಾಡಿ ನಂತರ ನಾವು ಪ್ರಾಣಾಯಾಮವನ್ನು ಮಾಡುವಂಥದ್ದು. ಸೊ ಆಗ ಮಾಡಿದಾಗ ನಮ್ಮ ಬಾಡಿ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅಂತ ಯೋಗದಲ್ಲಿ ಯಾವತ್ತು ಮಾಡುವಾಗಲೂ ಕೂಡ. ಹಾಗೆ
ಇನ್ನೊಂದಿಷ್ಟು ಜನರಿಗೆ ಯೋಗ ಮಾಡಲಿಕ್ಕೆ ವಯಸ್ಸಿನ ಮಿತಿ ಇರುತ್ತಾ, ಹೇಗೆ, ಯಾವ ಏಜಿನವರು ಮಾತ್ರ ಯೋಗವನ್ನು ಮಾಡಬೇಕು, ಮತ್ತು ಗರ್ಭಿಣಿ ಸ್ತ್ರೀಯರು ಕೂಡ ಯೋಗ ಮಾಡೋದ್ರಿಂದ ಆರೋಗ್ಯ ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ, ಅವರಿಗೆ ಹುಟ್ಟುವಂತಹ ಮಗುವಿಗೆ ಯಾವ ರೀತಿಯಾಗಿ ಸಹಾಯಕವಾಗುತ್ತೆ ಅನ್ನೋದು ಒಂದಿಷ್ಟು ಜನರ ಪ್ರಶ್ನೆ. ಇದರ ಬಗ್ಗೆ ಏನು ಹೇಳ್ತೀರಾ?
ಉತ್ತಮವಾದ ಒಂದು ನೀವು ಕೇಳಿದ ಕ್ವಶನ್ ತುಂಬ ಒಂದು ಒಳ್ಳೆ ಕ್ವಶನ್. ಯಾಕಂತ ಹೇಳಿದರೆ ಗರ್ಭಿಣಿ ಸ್ತ್ರೀಯರು ಮಾಡೋದು ಯೋಗ ಮಾಡ್ಬೋದಾ ಇಲ್ವಾ ಅಂತ ಒಂದು ಮೇನ್ ಕ್ವಶನ್. ಮತ್ತು ಏನು ಸಣ್ಣ ಮಕ್ಕಳು ಹುಟ್ಟಿದಂಥ ಸ್ವಲ್ಪ ಒಂದು ಮೂರು ನಾಲ್ಕು ವರ್ಷ ಐದು ವರ್ಷ ಇರೋ ಮಕ್ಕಳು ಯೋಗ ಮಾಡ್ಬೋದಾ ಅಥವಾ ತುಂಬ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರು ಯೋಗ ಮಾಡ್ಬೋದಾ ಅಂತ ಕೇಳಿದ್ದು. ಆ್ಯಕ್ಚುಲಿ ಪ್ರತಿಯೊಂದು ಏಜ್ನವರಿಗೂ ಕೂಡ ಯೋಗವನ್ನು ಕರೆಕ್ಟಾಗಿ ಮಾಡ್ಬೋದು. ಮತ್ತು ಕೆಲವೊಂದು ಇವನ್ ಈ ಸೆ ಇಂಥ ಟೈಮಲ್ಲಿ ಸಿ ಸೆಕ್ಷನ್ಸ್ ನಾರ್ಮಲ್ ಡೆಲಿವರಿಗಳು ಜಾಸ್ತಿ ಆಗ್ತಾಯಿದೆ, ಅದನ್ನು ಕೂಡ ನಾರ್ಮಲಾಗಿ ಬರುವಂಥದ್ದು. ಲಾಸ್ಟ್ ಥರ್ಡ್ ಟ್ರೈಮಿಸ್ಟರಲ್ಲಿ ಕೆಲವೊಂದು ಯೋಗ ಮೂಮೆಂಟ್ಸು ಅಥವಾ ಫಸ್ಟ್ ಟ್ರೈಮಿಸ್ಟರಲ್ಲಿ ಕೆಲವು ಯೋಗ ಮೂಮೆಂಟ್ಸ್ ಮಾಡಿದಾಗ ಅವರ ಡೆಲಿವರಿ ಪ್ರೊಸೀಜರ್ಸ್ ಕೂಡ ಕ್ಲಿಯರ್ ಆಗ್ತದೆ. ಈಗಂತೂ ಎಲ್ಲ ಕಂಪ್ಲೀಟಾಗಿ ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇಲ್ಲದೆ ಅವರು ಸಿ ಸೆಕ್ಷನಲ್ಲಿ ಜಾಸ್ತಿ ಹೋಗ್ತಾ ಇದ್ದಾರೆ. ಮತ್ತು ಮುಂಚೆ ಅಷ್ಟೇ, ಈಗ ಒಂದು ಏಜ್ ರಿಲೇಟೆಡ್ ನೋಡಿದರೆ ಆಫ್ಟರ್ ಸಿಕ್ಸ್ಟಿ ಇದ್ದಾಗಲೇ ಅವರು ತುಂಬ ಇಲ್ನೆಸ್ ಕಾಣಿಸ್ಕೊಳ್ತಾ ಇದೆ. ಮುಂಚೆ ನೋಡಿದರೆ ಅಬೌವ್ ಏಯ್ಟಿಯಲ್ಲಿ ಅವರಿಗೆ ಇಲ್ನೆಸ್ ಪ್ರೊಸೀಜರ್ಸ್ ಇರ್ತಿತ್ತು ಪ್ರಾಬ್ಲಮ್ಸ್ ಇರ್ತಿತ್ತು. ಬಟ್ ಈಗ ನೋಡಿದರೆ ಅರೌಂಡ್ ಸಿಕ್ಸ್ಟಿ ಅಬೋವಿಂದ ಇದೆ. ಆ ಟೈಮಲ್ಲಿ ಅವರು ಯೋಗವನ್ನು ಜಾಸ್ತಿ ಅಳವಡಿಸ್ಕೊಳ್ಳೋದ್ರಿಂದ ಅವರಿಗೆ ಬೇರೆ ಪ್ರಾಬ್ಲಮ್ಸ್ ಬರೋದಿಲ್ಲ. ಮತ್ತು ಸಣ್ಣ ಪ್ರಾಯದಿಂದಲೇ ಯೋಗ ಮಾಡಿಕೊಂಡಾಗ ಅವರಿಗೆ ಬ್ರೀದಿಂಗ್ ಇಶ್ಯೂಸ್ ಆಗಲಿ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಯೂಶಲಿ ಮಕ್ಕಳಿಗೆ ಈಗ ಬ್ರಾಂಕಿ ಅಸ್ತಮಾ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಇರುವಂಥದ್ದು. ಸೊ ಪ್ರಾಪರಾಗಿ ಮಾಡೋದ್ರಿಂದ ಅಂಥದ್ದು ಕೂಡ ಏನು ಬರೋದಿಲ್ಲ. ಮತ್ತು ಅವರಿಗೊಂದು ಒಳ್ಳೆ ಹ್ಯಾಬಿಟ್ ಆಗ್ತದೆ. ಈಗಂತೂ ಎಲ್ಲರೂ ಅಂತ ಡಿಜಿಟಲ್ ಅಂತೇಳಿ ಒಂದು ಸಣ್ಣ ಮಕ್ಕಳು ಕೂಡ ಮೊಬೈಲು ಮತ್ತು ಸ್ಕ್ರೀನಲ್ಲಿ ಜಾಸ್ತಿ ಇರ್ತಾರೆ. ಸೊ ಅದನ್ನು ಕೂಡ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಯೋಗ ಒಂದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮೆಮೊರಿ ಪವರ್ ಜಾಸ್ತಿ ಆಗುವಂತಾಗಲಿ, ಬ್ರೀದಿಂಗ್ ಜಾಸ್ತಿ ಆಗುವಂತಾಗಲಿ ತುಂಬ ಹೆಲ್ಪ್ ಆಗಿಬಿಡುತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ಯೋಗದಿಂದ ಯಾವ ರೀತಿಯಾಗಿ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬಹುದು, ಬೇರೆ ಬೇರೆ ಏನು ಕಾಯಿಲೆ ಸಮಸ್ಯೆಗಳಿಂದ ಹೇಗೆ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು, ಹಾಗೆಯೇ ಗರ್ಭಿಣಿ ಸ್ತ್ರೀಯರು ಕೂಡ ಯೋಗವನ್ನು ಮಾಡೋದ್ರಿಂದ ಅಥವಾ ಚಿಕ್ಕ ಮಕ್ಕಳು ಕೂಡ ಯೋಗವನ್ನು ಮಾಡೋದ್ರಿಂದ ಯಾವ ಯಾವ ರೀತಿಯಾದಂತಹ ಉಪಯೋಗಗಳು ಇರುತ್ತೆ ಅನ್ನುವಂಥದ್ದನ್ನು ಡಾಕ್ಟರ್ ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.